ವೀಕ್ಷಕರೇ ನಮಸ್ಕಾರ. ಡೇ ಟೂನಲ್ಲಿ Jasaprit bumrah ಅವರ ಬಿಗಿದಾಳಿಗೆ ಆಸೀಸ್ ಪಡೆಯು ತತ್ತರಿಸಿದೆ. ಇನ್ನು ವೀಕ್ಷಕರೇ, ಗೆಲುವಿನತ್ತ ಮುನ್ನುಗ್ಗಿತು team India ತಂಡ. ಹೌದು ವೀಕ್ಷಕರೇ, ಇಂದು ಡೇ ಟೂನಲ್ಲಿ team India ತಂಡವು ಬೌಲಿಂಗ್ನಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟಿದೆ. ವೀಕ್ಷಕರೇ, ಅಡ್ಲೆಡ್ನ ಓವಲ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆಯುತ್ತಿರುವ ದ್ವಿತೀಯ ಟೆಸ್ಟ್ ಪಂದ್ಯದಲ್ಲಿ ಇದೀಗ team India ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ಭರ್ಜರಿಯಾಗಿ ಕಂಬ್ಯಾಕ್ ಮಾಡಿದೆ. ವೀಕ್ಷಕರೇ, ಈ ಡೇ ಟೂನ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಬುಮ್ರಾ ಅವರು ಕೊಟ್ಟಂತ ಈ ಒಂದು ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಈ ಟೆಸ್ಟ್ ಪಂದ್ಯದಲ್ಲಿ team India ತಂಡವು ಗೆದ್ದು ಬೀಗುತ್ತದೆ ಅಂದರೆ ದಯವಿಟ್ಟು ಇಂಡಿಯಾ ಎಂದು ಟೈಪ್ನ ಮಾಡಿ ನಿಮ್ಮ ಅತ್ಯಮೂಲ್ಯವಾದ ಕಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ವೀಕ್ಷಕರೇ, ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ದ್ವಿತೀಯ ಟೆಸ್ಟ್ ಪಂದ್ಯವು ನಿನ್ನೆಯಿಂದ ಆರಂಭವಾಗಿದೆ. ಹೌದು ವೀಕ್ಷಕರೇ, ಡೇ ಒನ್ನಲ್ಲಿ ಮೂರು ಸೆಷನ್ ಕಂಪ್ಲೀಟ್ ಆಗಿ ಆಸೀಸ್ ತಂಡವು ಕೈವಶಪಡಿಸಿಕೊಂಡಿತು. ಆದರೆ ಇಂದು ನಡೆಯುತ್ತಿರುವ ಡೇ ಟೂನ ಮೊದಲ ಸೆಷನ್ನಲ್ಲಿ team India ತಂಡವು ಭರ್ಜರಿಯಾಗಿ ಕಂಬ್ಯಾಕ್ ಮಾಡಿದೆ. ಹೌದು ವೀಕ್ಷಕರೇ, ಮೂರು ವಿಕೆಟ್ ಕಬಳಿಸುವ ಮೂಲಕ ಆಸ್ಟ್ರೇಲಿಯಾ ತಂಡವು ಇದೀಗ ನೂರ ತೊಂಬತ್ತೊಂದು ರನ್ಸ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಹನ್ನೊಂದು ರನ್ಸ್ಗಳ ಮುಂದಿದೆ. ಹೌದು ವೀಕ್ಷಕರೇ, ಎರಡನೇ ದಾಟಕ್ಕೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದ ಮ್ಯಾಕ್ಸ್ವಿನಿ ಅವರು ಮೂವತ್ತೊಂಬತ್ತು ರನ್ ಸಿಡಿಸಿದರೆ ಇತ್ತ ಮಾನಸ್ ಅವರು ಅರವತ್ನಾಲ್ಕು ರನ್ ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಈಗ ಬ್ಯಾಟಿಂಗ್ ಆಡುತ್ತಿರುವ ಟ್ರಾವಿಸ್ ಹೆಡ್ ಅವರು ಆಡಿದಂಥ ಅರವತ್ತೇಳು ಎಸೆತಗಳಲ್ಲಿ ಸ್ಫೋಟಕವಾಗಿ ಐವತ್ಮೂರು ರನ್ ಸಿಡಿಸಿ ಮಿಂಚಿದ್ದಾರೆ. ಈ ಡೇ ಟೂನ ಮೊದಲ ಸೆಷನ್ನಲ್ಲಿ ಇದೀಗ Jasaprit bumrah ಅವರು ಎರಡು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಇನ್ನು ವೀಕ್ಷಕರೇ, ನಿತೀಶ್ ಕುಮಾರ್ ರೆಡ್ಡಿ ಅವರು ಒಂದು ವಿಕೆಟ್ ಕಬಳಿಸಿ ಮಿಂಚಿದರು. ಇನ್ನು ಇದೀಗ ಎಂಡ್ ಆಫ್ the one ಸೆಷನ್ಗೆ ಆಸೀಸ್ ಪಡೆಯು ನೂರ ತೊಂಬತ್ತೊಂದು ರನ್ಸ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿದೆ.